ಸೊ ಇವತ್ತು ನಾನು ಪರೀಕ್ಷೆ ಬಗ್ಗೆ ನಾನು ಮಾತಾಡ್ತೇನೆ. ಟೆಸ್ಟ್, ಪರೀಕ್ಷೆ. ಈಗ ಮಾರ್ಚ್ ತಿಂಗಳು ಬರ್ತಾ ಇದೆ. ಮಾರ್ಚ್ ತಿಂಗಳಲ್ಲಿ ದೊಡ್ಡ ಪರೀಕ್ಷೆ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಉಂಟಾಗುವಂತದ್ದಾಗಿದೆ. ಪ್ರತಿ ಮಕ್ಕಳಿಗೂ ಕೂಡ ಪರೀಕ್ಷೆ ಇರ್ತದೆ. ನೋಡಿ, ಪರೀಕ್ಷೆ ಇಲ್ಲದೆ ಯಾವ ಮಕ್ಕಳು ಕೂಡ ಉನ್ನತ ಸ್ಥಾನಕ್ಕೆ ಮೇಲೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಯಾಕೆ ಈ ಪರೀಕ್ಷೆ ಮಕ್ಕಳಿಗುಂಟು? ಬಹಳ ಜನ ಮಕ್ಕಳೆಲ್ಲ ಪ್ರಾರ್ಥನೆ ಮಾಡಿಸ್ಕೊಳ್ತಾರೆ, ನನ್ನ ಪರೀಕ್ಷೆ ಇದೆ, ಈ ಡೇಟ್ ಇದೆ, ಆ ಡೇಟಿನಲ್ಲಿ ನನಗೆ ಪರೀಕ್ಷೆ ಇದೆ, ಆ ಪರೀಕ್ಷೆಯಲ್ಲಿ ನಾನು ಪಾಸ್ ಆಗಬೇಕು, ಆ ಪರೀಕ್ಷೆಯಲ್ಲಿ ನಾನು ಉನ್ನತವಾಗಿ ಮೇಲೆ ಬರಬೇಕೆಂಬುದಾಗಿ ಬಹಳ ಜನ ಪ್ರಾರ್ಥನೆ ಮಾಡಿಸ್ಕೊಳ್ತಾರೆ. ಆದ್ರೆ ಪರೀಕ್ಷೆ ಹೇಗೆ ಪಾಸ್ ಆಗ್ತದೆ ಎಂಬುದಾಗಿ ನಾವು ತಿಳ್ಕೋಬೇಕಾಗಿದೆ. ಇಡೀ ಲೋಕದಲ್ಲಿ ಪರೀಕ್ಷೆ ಎಂಬ ವ್ಯವಸ್ಥೆಯನ್ನ ನಾವು ನೋಡ್ತೇವೆ. ನಮ್ಮ ದೇಶದಲ್ಲಾಗಲಿ, ಇತರ ಪಾಶ್ಚಾತ್ಯ ದೇಶದಲ್ಲಿ, ಹೊರದೇಶದಲ್ಲಾಗಲಿ ಪರೀಕ್ಷೆ ಇದ್ದೇ ಇರ್ತದೆ. ಪರೀಕ್ಷೆ ಇಲ್ಲದೆ ಯಾವ ದೇಶ ಇಲ್ಲ. ಪರೀಕ್ಷೆ ಬರೆಯದೆ ಯಾವ ವ್ಯಕ್ತಿ ಉನ್ನತವಾಗಿ ಮೇಲೆ ಉನ್ನತ ಸ್ಥಾನದಲ್ಲಿ ಆತನು ಜಾಬ್ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕೆ ಆಗಲ್ಲ. ಪ್ರತಿಯೊಬ್ಬರಿಗೂ ಪರೀಕ್ಷೆ ಬೇಕು. ಕೆಲವು ಸಲ ನಮಗೆ ಪ್ರಶ್ನೆ ಬರ್ತದೆ, ಯಾಕೆ ಪರೀಕ್ಷೆ ಬೇಕ್ರಿ? ಈ ಪರೀಕ್ಷೆ ತೆಗೆದಾಕಿದ್ರೆ ಒಳ್ಳೇದಾಗ್ತಿತ್ತಲ್ಲ, ಯಾಕೆ ಪರೀಕ್ಷೆ ಬೇಕಾಗುತ್ತೆ? ಅದರಲ್ಲಿ ನಾವು ಗೆಲ್ಲುತ್ತೀವೋ ಸೋಲ್ತೀವೋ ಅದರಲ್ಲಿ ಗೊತ್ತಾಗೋದು. ಜ್ಞಾನವಂತರ, ಜ್ಞಾನಹೀನರ, ತಿಳಿದುಕೊಂಡವರ, ತಿಳಿಕೊಳ್ಳವರದವರ ಎಲ್ಲ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೆ ಒಂದು ವರ್ಷ ಎಲ್ಲ ನಾವು ಏನು ಮಾಡಿದ್ರೂ ನಡೀತದೆ. ಪರೀಕ್ಷೆ ಬಂದಾಗ ಮಾತ್ರ ಗೊತ್ತಾಗುತ್ತೆ. ಪರೀಕ್ಷೆ ಬರೆಯುವವರು ಮೂರು ವಿಷಯಗಳನ್ನ ದೇವರ ಹತ್ರ ನೀವು ಕೇಳಬೇಕು. ಮೊದಲನೇ ವಿಷಯ, ದೇವರೇ ನಾನು ಓದಿದ್ದನ್ನ ನನ್ನ ನೆನಪಿನ ಶಕ್ತಿ ಕೊಡು. ಓದುವಂತ ಪ್ರತಿ ವಿಷಯ ದೇವರೇ ನಾನು ನೆನಪಲ್ಲಿ ಇಟ್ಕೊಳ್ಳುವಂತ ಒಂದು ಶಕ್ತಿಯನ್ನ ನನಗೆ ಕೊಡು ಎಂಬುದಾಗಿ ಕೇಳಬೇಕಾಗಿದೆ. ಯಾಕಂದ್ರೆ ಯಾಕೋಬನ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಯಾವನಿಗಾದ್ರೂ ಜ್ಞಾನ ಕಡಿಮೆ ಆದ್ರೆ ನಾನು ಕೇಳ್ಕೊಳ್ಳಿ, ನಾನು ಅವನಿಗೆ ಅಂಗಿಸದ ಅವನಿಗೆ ನಾನು ಕೊಡ್ತೇನೆ. ಕೇಳ್ಕೊಳ್ಳುವಾಗ ದೇವರು ಕೊಡ್ತಾರೆ. ದೇವ್ರಿಗೆ ಕೇಳ್ಬೇಕು. ಕೇಳಲಾರ್ದ ದೇವರೇ ಪಾಸ್ ಮಾಡು, ಪಾಸ್ ಮಾಡಿದ್ರೆ ದೇವ್ರು ಪಾಸ್ ಮಾಡಲ್ಲ. ಗಮನಿಸಿ, ದೇವರ ಹತ್ರ ನಾವು ಕೇಳ್ಬೇಕು, ದೇವರೇ ನನ್ನ ನೆನಪಿನ ಶಕ್ತಿಯನ್ನ ನನಗೆ ಕೊಡುವಂತ ಪ್ರಾರ್ಥನೆ ಮಾಡಬೇಕು ಪರೀಕ್ಷೆ ಬರೆಯುವಂತ ಪ್ರತಿ ಮಕ್ಕಳು. ಎರಡನೇದಾಗಿ ನಾವು ಪ್ರಾರ್ಥಿಸಬೇಕು, ದೇವರೇ ನನ್ನಲ್ಲಿರುವ ಭಯವನ್ನ ತೆಗೆದು ಹಾಕು. ಬಹಳ ಜನ ಪರೀಕ್ಷೆ ಬರುವಾಗ ಜ್ವರ ಬರ್ತದೆ, ಕೆಲವರೆಲ್ಲ ಸುಸ್ತಾಗ್ತಾರೆ, ಅನಾರೋಗ್ಯಕ್ಕೊಳಗಾಗ್ತಾರೆ, ಇನ್ನು ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅದಕ್ಕೆ ದೇವರೇ ನನಗೇನು ಮಾಡು, ಭಯ ತೆಗೆದುಹಾಕು, ನನಗೆ ಧೈರ್ಯ ಕೊಡು ಬರೆಯುವುದಕ್ಕೆ, ನನಗೆ ಸಹಾಯ ಮಾಡು ಕರ್ತನೆಂಬುದಾಗಿ ನಾವು ಎರಡನೇದಾಗಿ ಪ್ರಾರ್ಥನೆ ಮಾಡಬೇಕಾಗಿ. ಮೂರನೇದಾಗಿ, ದೇವರೇ ನನಗೆ ಒಳ್ಳೆ ಆರೋಗ್ಯ ಕೊಡು. ಏನ್ ಮಾಡು ನನಗೆ ಒಳ್ಳೆ ಆರೋಗ್ಯ. ಆರೋಗ್ಯ ಇಲ್ಲದೆ ಪರೀಕ್ಷೆ ಬರಲಿಕ್ಕೆ ಆಗಲ್ಲ. ಒಳ್ಳೆ ಆರೋಗ್ಯವಂತನಾಗಿ, ಧೈರ್ಯವಂತನಾಗಿ, ಒಳ್ಳೆ ಜ್ಞಾನದಿಂದ ತುಂಬಿದವನಾಗಿ ಪರೀಕ್ಷೆ ಬರ್ಲಿಕ್ಕೆ ದೇವರೇ ನೀನು ನನಗೆ ಸಹಾಯ ಮಾಡಿ ಎಂಬುದಾಗಿ ಯಾರು ಈ ರೀತಿಯಲ್ಲಿ ದೇವರಲ್ಲಿ ಕೇಳಿ ಪ್ರಾರ್ಥನೆ ಮಾಡ್ತಾರೋ ಅವರ ಜೀವನದಲ್ಲಿ ಫೇಲ್ ಆಗುವಂತ ಸುದ್ದಿನೇ ಅವರ ಜೀವನದಲ್ಲಿ ಇರಲ್ಲ. ಯಾಕಂದ್ರೆ ದೇವರು ಹೇಳಿದನ್ನ ಕೇಳ್ಕೊ, ನಾನು ನಿನಗೆ ಕೊಡ್ತೇನೆ. ಕೇಳೋವನಿಗೆ ದೇವರು ಕೊಡ್ತಾನೆ. ದೇವರು ಒಂದು ಮಾತು ಹೇಳಿ ಒಂದು ಮಾತು ಮಾಡುವನಲ್ಲ. ಆಮೇನ್.